ಬೆಂಗಳೂರಿನ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಸಜ್ಜಾದ್ ಬಾಬು ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರು ಹಾಗೂ ಮುಖಂಡರಿಂದ ಅದ್ದೂರಿಯಾಗಿ ಅವರ ಹೊಸ ನಿವಾಸದಲ್ಲಿ ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬಕ್ಕೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು, ಕಾಂಗ್ರೆಸ್ ಮುಖಂಡರಾದ ಶಿವಮಾದಯ್ಯ, ಅಮೃತ್ ಗೌಡ, ಟಿ ಪ್ರಭಾಕರ್, ಹರೀಶ್, ಸಂತೋಷ್, ಅಪ್ಪಾಜಿ ಹಾಗೂ ಸಜ್ಜಾದ್ ಬಾಬು ಅವರ ಪುತ್ರನಾದ ಅಫಾನ್ ಮತ್ತು ಕುಟುಂಬ ಸದಸ್ಯರು ಸೇರಿದಂತೆ ಹಲವಾರು ಸ್ನೇಹಿತರು ಭಾಗವಹಿಸಿ ಶುಭ ಕೋರಿದರು.
ಆತ್ಮೀಯ ಸಜ್ಜಾದ್ ಬಾಬು ಅವರಿಗೆ ಇವತ್ತು ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಇವತ್ತೊಂದು ದಿವಸ ಎಲ್ಲ ಸಮಾಜದಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಹೆಚ್ಚಿನ ಯಶಸ್ವಿ ಮಾಡತಕ್ಕಂಥ ಮಾಜಿ ಅಧ್ಯಕ್ಷರಾದಂಥ ಸಜ್ಜಾದ್ ಬಾಬು ಅವರು ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಚೆನ್ನಾಗಿ ಕೆಲಸ ಮಾಡವ್ರೆ. ಇವತ್ತು ಅವರಿಗೆ ಎಲ್ಲರೂ ನಮ್ಮ ಈ ಕ್ಷೇತ್ರದ ಶಾಸಕರು ಎಸ್ ಟಿ ಸೋಮಶೇಖರ್ ಗೌಡರು ಬಂದಿದ್ದರು. ಅವರು ಸಜ್ಜಾದ್ ಬಾಬು ವಿಶ್ ಮಾಡೋಗಿದ್ದಾರೆ. ನಾನು ಬಂಡೆಮಠ ವಾರ್ಡ್ ಅಧ್ಯಕ್ಷನಾಗಿ ಬಂಡೆಮಠ ವಾರ್ಡ್ ಎಲ್ಲ ಮತದಾರರ ಪರವಾಗಿ ಸಜ್ಜಾದ್ ಬಾಬುಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಇನ್ನು ಮುಂದೆ ಪಕ್ಷನ ಸಂಘಟನೆ ಮಾಡಲಿ, ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಹೆಚ್ಚಿನ ಕೆಲಸ ಮಾಡಿಕೊಡಲಿ, ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಡಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ಆಮೇಲೆ ಉತ್ತರ ಲೋಕಸಭಾ ಕ್ಷೇತ್ರದ ಅಧ್ಯಕ್ಷರಾದಂಥ, ಅಲ್ಪಸಂಖ್ಯಾತ ಅಧ್ಯಕ್ಷರಾದಂಥ ಶ್ರೀಮಾನ್ ರೆಹಮಾನ್ ಸಾಬ್ ಬಂದಿದ್ದಾರೆ. ಅವ್ರಿಗೂ ಈ ಇದರಲ್ಲಿ ನಾನು ಅವ್ರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ. ಅವ್ರಿಗೂ ದೇವರು ಒಳ್ಳೇದು ಮಾಡಲಿ, ಅವರು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಶಕ್ತಿ ಬಲ ತುಂಬಲಿ ಅಂತೇಳಿ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
अस्सलाम वालेकुम रहमतुल्लाहि वबरकातुहू। आज हमारा यशवंतपुर कॉन्स्टिट्यूंसी से केंगेरी वार्ड, केंगेरी बंडामठा वार्ड से आज सज्जाद बाबू, पुराने कांग्रेस के लीडर, हमारा यशवंतपुर का सारा इलाका जानते हुए एक शख्स हैं कर को बोला था उन्होंने सज्जाद बाबू, उनका बर्थडे को आज हमें इधर आको ही और आइंदा जो अब इलेक्शन आने आया तो नेक्स्ट उसमें भी बहुत हिस्सा लेकर उन्हें काम करने का मौका उनको हमारा एस टी सोमशेखर जी देती। ये बात करते हुए एक दो बातें करने को मेरे को बोला। अस्सलाम वालेकुम रहमतुल्लाहि वबरकातुहू।
ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಹುಟ್ಟಿದ ಹಬ್ಬ, ಜನ್ಮದಿನ. ನಾನು 2009ರಿಂದ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದೆ. ನಮ್ಮ ಗುರುಗಳಾದ ಎಸ್ ಟಿ ಸೋಮಶೇಖರ್ ಅವರು ನಮ್ಮನ್ನು ಒಂದು ಉತ್ತಮವಾದ ಹುದ್ದೆ ಕೊಟ್ಟು ಅಲ್ಪಸಂಖ್ಯಾತರ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದರು. ಕಳೆದ 15 ವರ್ಷದಿಂದನೂ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಬಂದಿದ್ದೇನೆ. ಈಗ ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ಒಂದು ಹುದ್ದೆ ತೊಗೊಂಡು ಇನ್ನು ಹೆಚ್ಚಾಗಿ ನಮ್ಮ ಎಸ್ ಟಿ ಸೋಮಶೇಖರ್ ಅವರ ಕೈ ಬಲಪಡಿಸಬೇಕು ಅಂತ ನಾನು ಇದ್ದೀನಿ. ಹಾಗೆ ನಮ್ಮ ಸಹಮಿತ್ರರು, ನಮ್ಮ ಚಲನಚಿತ್ರ ಕಿರು ತೆರೆ ಕಲಾವಿದರು ಎಷ್ಟು ಇವರು, ನಮ್ಮ ಶೈಲೇಶ್ ಅವರು, ನಮ್ಮ ಪ್ರಭಾಕರ್ ಅವರು, ನಮ್ಮ ಬಂಡೆಮಠ ವಾರ್ಡ್ ಅಧ್ಯಕ್ಷರು, ನಮ್ಮ ಬೆಂಗಳೂರು ನಗರ ಜಿಲ್ಲೆ ಅಧ್ಯಕ್ಷರು ರೇಮನ್ ಅವರು ಬಂದಿದ್ದಾರೆ, ನಮ್ಮ ಕಾಂಗ್ರೆಸ್ ಮುಖಂಡರು ಸಂತೋಷ್ ಬಂದಿದ್ದಾರೆ, ಹಾಗೆ ನಮ್ಮ ಪ್ರಕಾಶ್ ಬಂದಿದ್ದಾರೆ, ಹಾಗೆ ಎಲ್ಲ ನಮ್ಮ ಮುಖಂಡರುಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಹಾಗೆ ನಮ್ಮ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಬಂದು ಈಗ ತಾನೇ ನಮ್ಮ ಕೈಯಲ್ಲಿ ಕೇಕ್ ಕಟ್ ಮಾಡಿಸಿ ಅವರ ಆಶೀರ್ವಾದ ಕೊಟ್ಟು ಹೋಗಿದ್ದಾರೆ. ನಾವು ಹೇಳೋದು ಒಂದೇ, ಇಲ್ಲಿ ಒಂದು ಜಾತಿ ಭೇದ ಭಾವ ಏನೂ ಇಲ್ಲ. ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ, ನಮ್ಮ ಕೆಂಗೇರಿಯಲ್ಲಿ ನಾವೆಲ್ಲ ಅಣ್ತಮ್ಮಂದಿರಾಗಿ ಚೆನ್ನಾಗಿದ್ದೀವಿ. ಯಾವುದೇ ಒಂದು ಕೆಲಸ ಇದ್ದಾಗ ನಾವು ಜೊತೆಯಲ್ಲಿ ಗೂಡಿ ಓಡಾಡ್ತೀವಿ. ಅದು ನನಗೆ ತುಂಬ ಸಂತೋಷ ಆಗಿದೆ. ಇಡೀ ನಮ್ಮ ಭಾರತ ದೇಶದಲ್ಲಿ ನಮ್ಮ ಬೆಂಗಳೂರಲ್ಲಿ ನಮ್ಮ ಕೆಂಗೇರಿ ಎಲ್ಲ ಒಗ್ಗಟ್ಟಾಗಿದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲಿ ನಾವು ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಬಂಡೆಮಠ ವಾರ್ಡಿನ ಮೈನಾರಿಟಿ ಮುಖಂಡರಾದಂಥ ಸಜ್ಜಾದ್ ಬಾಬು ಅವರಿಗೆ ಬಂಡೆಮಠ ವಾರ್ಡ್ ಅಧ್ಯಕ್ಷರಾದಂಥ ಪ್ರಭು ಅವರಿಂದ, ಶೈಲೇಶ್ ಅವರಿಂದ, ವೆಂಕಟೇಶನ್ ಅವರಿಂದ, ಎಲ್ಲರಿಂದ ಅವ್ರ ಜನ್ಮದಿನದ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು 100 ಕಾಲ ಚೆನ್ನಾಗಿಟ್ಟಿರಲಿ. ಮುಂದಿನ ದಿವಸಗಳಲ್ಲಿ ಎಲೆಕ್ಷನ್ ಬರುವಂಥದ್ದಿದೆ. ಮೈನಾರಿಟಿ ಅವರು 15 ವರ್ಷ ಅಧ್ಯಕ್ಷರಾಗಿ, ಬ್ಲಾಕ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಇನ್ನು ಮುಂದಿನ ದಿವಸದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘಟನೆ ಮಾಡಿ ನಮ್ಮ ನಾಯಕರಾದಂಥ ಎಸ್ ಟಿ ಸೋಮಶೇಖರ್ ಅವ್ರಿಗೆ ಕೈ ಬಲಪಡಿಸ್ಬೇಕು ಅಂತಂದ್ಬಿಟ್ಟು ಈ ಮೂಲಕ ಅವರು ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ. Thank you.
ನಮಸ್ತೆ, ನನ್ನ ಹೆಸರು ಶೈಲೇಶ್ ಅಂತ, ಕಿರುತೆರೆ ಮತ್ತು ಚಲನಚಿತ್ರ ನಟ. ಇವತ್ತು ಒಂದು ಶುಭ ದಿನ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರ್ದು. ಯಾಕೆಂದರೆ ಇವತ್ತು ನಮ್ಮ ತುಂಬ ಕ್ಲೋಸ್ ಫ್ರೆಂಡು, ನಮ್ಮ ಆತ್ಮೀಯರು ಸಜ್ಜಾದ್ ಬಾಬು ಅವರು 48ನೇ ಹುಟ್ಟುಹಬ್ಬವನ್ನು ಭಾಳ ಸಿಂಪಲ್ಲಾಗಿ, ಸರಳವಾಗಿ, ಭಾಳ ಅಚ್ಚುಕಟ್ಟಾಗಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರ ಎಲ್ಲ ಸ್ನೇಹಿತರಾದಂಥ ನಮ್ಮ ಪ್ರಭಾಕರ್ ಅವರು, ಪ್ರಕಾಶ್ ಅವರು, ಮತ್ತು ಸಂತು ಅವರು, ವೆಂಕಟೇಶ್ ಅವರು, ಮತ್ತು ಹಿರಿಯ ಕಾಂಗ್ರೆಸ್ ಮುಖಂಡರಾದ ರಹಮತ್ ಅವರು, ಹಾಗೆಯೇ ನಮ್ಮ ಈ ಭಾಗದ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಸಹಕಾರ ಸಚಿವರಾದಂಥ ಎಸ್ ಟಿ ಸೋಮಶೇಖರ್ ಅವರು ಸಹ ಬಂದು ಅವರಿಗೆ ಶುಭ ಕಾಮನೆಗಳನ್ನು ಹೇಳಿದ್ದಾರೆ. ಹೀಗೆ ಅವರ ಒಂದು ವೃತ್ತಿ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಒಂದು ಹುದ್ದೆಗಳನ್ನು ಸ್ವೀಕಾರ ಮಾಡ್ತಾ ಜನಸೇವೆಯಲ್ಲಿ ತೊಡಗಿಸ್ಕೊಳ್ಳಿ ಅಂತ ನಾನಂತೂ ವೈಯಕ್ತಿಕವಾಗಿ ಆಶಿಸ್ತೇನೆ. ಹಾಗೆ ಅವರು ದೊಡ್ಡ ಮನೆಯನ್ನು ಕಟ್ತಾ ಇದ್ದಾರೆ. ಹಾಗೆ ಅವರ ಮನಸ್ಸು ಸಹ ದೊಡ್ಡದಾಗಿರಲಿ. ಆ ಮನೆ ಕಟ್ಟುವಂತಹ ಶುಭಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಆ ಮನೆಗಳನ್ನ ಕಟ್ಟಲಿ, ಮನಸ್ಸುಗಳನ್ನು ಕಟ್ಟಲಿ ಅಂತ ನಾನು ಹೇಳ್ತಾ ನನ್ನ ಮಾತಿಗೆ ವಿರಾಮ ಹಾಕ್ತಾ ಇದ್ದೀನಿ. ಒಳ್ಳೆಯದಾಗಲಿ ಸಜ್ಜಾದ್ ಬಾಬು, ಗುಡ್ ಲಕ್.